ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ತರಗತಿಯಲ್ಲಿ ನಾವು UNESCO World Heritage ಸೈಟ್ನ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂತ ಹೇಳಿ ಬಂದಂಥ ಸಂದರ್ಭದಲ್ಲಿ ಯುನೆಸ್ಕೋ ಬಗ್ಗೆ ಮತ್ತು ವರ್ಲ್ಡ್ ಹೆರಿಟೇಜ್ ಸೈಟ್ಗಳ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಹಾಗಾಗಿ ಇದರ ಕುರಿತಾದಂತಹ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ ಮತ್ತೊಂದು ಮಾಹಿತಿ ಅಂತ ಹೇಳಿದ್ರೆ ಯುನೆಸ್ಕೋ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇದರ ಒಂದು ಅಧಿಕೃತವಾದಂತಹ ವೆಬ್ಸೈಟ್ ಏನಿರುತ್ತೆ, ಸೊ ನಾನು ಅಲ್ಲಿಂದ ಮಾಹಿತಿಯನ್ನು ತೆಗೆದುಕೊಂಡಿದ್ದೀನಿ. ಪ್ರತಿಯೊಂದು ಅಂಕಿಅಂಶಗಳು ಕೂಡ ಆ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಇರುವಂಥದ್ದೇ. ಸೊ ಹಾಗಾಗಿ ನೀವು ಕೂಡ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ಕೊಡೋದ್ರ ಮೂಲಕ ನೀವು ನೋಡ್ಬೋದಾಗಿರುತ್ತೆ. ಓಕೆ, ಸೊ ನೀವಿಲ್ಲಿ ಒಂದು ಮ್ಯಾಪನ್ನು ನೋಡ್ತಾ ಇದ್ದೀರಾ. ಈ ಮ್ಯಾಪಲ್ಲಿರುವಂತಹ ಒಂದು ಪ್ರದೇಶಗಳು ಏನು ಗುರುತಿಸಿದ್ದಾರೆ, ಸೊ ಇವುಗಳನ್ನು ನಾವು ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳ್ಬೋದು. ಸೊ 2025ರವರೆಗೆ ಯುನೆಸ್ಕೋ ಗುರುತು ಮಾಡಿರುವಂತಹ ಒಂದು ಸೈಟ್ಗಳನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಸೊ ಈ ಒಂದು ಇಮೇಜನ್ನು ಕೂಡ ನಾನು ಅಧಿಕೃತವಾದಂತಹ ವೆಬ್ಸೈಟಿಂದ ಪಡ್ಕೊಂಡಿದ್ದೀನಿ. ಓಕೆ, ಯುನೆಸ್ಕೋ ಅನ್ನುವಂತಹ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ 1946ರಲ್ಲಿ ಆರಂಭವಾಗುತ್ತೆ. ಇದಕ್ಕೆ ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ, ನಮ್ಮ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ವಿಶ್ವಮಟ್ಟದಲ್ಲಿ ಎರಡು ಮಹಾಯುದ್ಧಗಳು ಆಗುತ್ತೆ. ಈ ಎರಡು ಮಹಾಯುದ್ಧಗಳಿಂದ ಒಂದು ಕಡೆ ಮಾನವ ಸಂಪನ್ಮೂಲದ ಮೇಲೂ ಕೂಡ ಪೆಟ್ಟು ಬೀಳುತ್ತೆ, ಹಾಗೆ ಪರಿಸರ ಸಂಪನ್ಮೂಲದ ಮೇಲೂ ಕೂಡ ಪೆಟ್ಟು ಬೀಳುತ್ತೆ. ಸೊ ಪರಿಸರ ಒಂದು ಹಂತದಲ್ಲಿ ಕಂಪ್ಲೀಟಾಗಿ ನಾಶ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇದರಿಂದಾಗಿ ಪರಿಸರವನ್ನು ಸಂರಕ್ಷಣೆಯನ್ನು ಮಾಡಬೇಕು, ಪರಿಸರವನ್ನು ನಮ್ಮ ಉಳಿವಿಗಾಗಿ ಮತ್ತು ನಮ್ಮ ಮುಂದಿನ ಪೀಳಿಗೆಗಾಗಿ ಉಳಿಸ್ಬೇಕು ಅನ್ನುವಂತಹ ವಿಚಾರವನ್ನು ಮಾಡಿದಂತಹ ಒಂದಿಷ್ಟು ವಿಚಾರವಾದಿಗಳು ಏನು ಮಾಡ್ತಾರೆ, ಇಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಸ್ಥೆಯನ್ನು ನಾವೇನು ಮಾಡಬೇಕಾಗತ್ತೆ, ಆರಂಭವನ್ನು ಮಾಡಬೇಕಾಗತ್ತೆ. ಆ ಸಂಸ್ಥೆಯ ಮೂಲಕ ನಾವು ಪರಿಸರವನ್ನು ಮತ್ತು ನಮ್ಮ ಒಂದು ಕಲ್ಚರನ್ನು, ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂತಹ ಕಾನೂನುಗಳನ್ನು ತರಬೇಕಾಗತ್ತೆ ಅಂತ ಹೇಳಿ ಯೋಚನೆಯನ್ನು ಮಾಡಿದಂತಹ ಒಂದಿಷ್ಟು ವಿಚಾರವಾದಿಗಳು ಏನು ಮಾಡ್ತಾರೆ ಅಂದರೆ, ಯುನೆಸ್ಕೋ ಅನ್ನುವಂತಹ ಒಂದು ಸಂಸ್ಥೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 1946ರಲ್ಲಿ ಆರಂಭವನ್ನು ಮಾಡ್ತಾರೆ. ಸೊ ಅದಾದ ನಂತರದಲ್ಲಿ ಯುನೆಸ್ಕೋ ಅನ್ನುವಂಥದ್ದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಎಜುಕೇಷನ್ ಆಗಿರ್ಬೋದು, ಕಲ್ಚರ್ ಸೈಟ್ಗಳಾಗಿರ್ಬೋದು, ನ್ಯಾಚುರಲ್ ಸೈಟ್ಗಳಾಗಿರ್ಬೋದು, ಸಮುದ್ರ ಆಗಿರ್ಬೋದು, ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಸಂಶೋಧನೆಯನ್ನು ಮಾಡಿ ಆ ವಿಭಾಗಕ್ಕೆ ಅಗತ್ಯವಿರುವಂತಹ ಕಾನೂನುಗಳನ್ನು ಜಾರಿಗೆ ತರುತ್ತೆ, ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗುತ್ತೆ. ಹಾಗಾಗಿ ಅಂತಹ ಒಂದು ಕಾರ್ಯಕ್ರಮವೇ ಅಥವಾ ಅಂತಹ ಒಂದು ಕಾನೂನೇ 1972ರಲ್ಲಿ ಬರುವಂತಹ ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ಅಂತ ಹೇಳಿ. ಏನು ಇವತ್ತು ನಾವು ವರ್ಲ್ಡ್ ಹೆರಿಟೇಜ್ ಸೈಟ್ಗಳಂತ ಕರಿತೀವಿ ಅಥವಾ ನ್ಯಾಚುರಲ್ ಸೈಟ್ಗಳಂತ ಕರಿತೀವಿ, ಸೊ ಅದೆಲ್ಲವೂ ಕೂಡ ಆರಂಭ ಆದಂಥದ್ದು 1972ರಲ್ಲಿ. ಸೊ ಆ ಒಂದು ವರ್ಷದಲ್ಲಿ ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಯುನೆಸ್ಕೋ ರೂಪಿಸುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಓಕೆ, ಸೊ ವಿಶ್ವ ಪರಂಪರೆಯ ಆ ಒಂದು ತಾಣಗಳ ಹಿನ್ನೆಲೆಯನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ, ಸೊ ಈಗ ಆಲ್ರೆಡಿ ನಮಗೆ ಗೊತ್ತಿರೋ ಹಾಗೆ ಎರಡನೇ ಮಹಾಯುದ್ಧದ ನಂತರದಲ್ಲಿ ಈ ಒಂದು ಯುನೆಸ್ಕೋ ಅನ್ನುವಂತಹ ಸಂಸ್ಥೆ ಪ್ರಾರಂಭವಾಗುತ್ತೆ. ಸೊ ಇದು 1972ರಲ್ಲಿ ವಿಶ್ವ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಸಮಾವೇಶವನ್ನು ಒಂದು ಕರಡು ರಚನೆಯನ್ನು ಮಾಡಲಾಗುತ್ತೆ. ಅದಾದ ನಂತರದಲ್ಲಿ 1975ರಲ್ಲಿ ಅದು ಅಧಿಕೃತವಾಗಿ ಅಂಗೀಕಾರವಾಗಿ ಜಾರಿಯಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಇದನ್ನು ನಾವು ವಿಶ್ವ ಪರಂಪರೆಯ ಸಮಾವೇಶ ಅಂತ ಕರಿತೀವಿ ಅಥವಾ ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ಅಂತ ಕೂಡ ಕರಿತೀವಿ. ಸೊ ಇದು ವಿಶ್ವದ ಅತ್ಯುತ್ತಮ ಪರಂಪರೆಯನ್ನು ಸಂರಕ್ಷಿಸುವಂತಹ ಚೌಕಟ್ಟನ್ನು ಸ್ಥಾಪನೆ ಮಾಡಿತು ಅನ್ನುವಂತಹ ವಿಚಾರವನ್ನು ಕೂಡ ನಾವು ಗಮನಿಸಬಹುದು. ನಂತರದಲ್ಲಿ ಯುನೆಸ್ಕೋ. ಸೊ ಈ ಒಂದು ಯುನೆಸ್ಕೋ ಅನ್ನುವಂತಹ ಸಂಸ್ಥೆ ಒಂದು ವಿಸ್ತೃತ ರೂಪವನ್ನು ನಾವು ನೋಡಿದ್ರೆ United Nation Educational Scientific and Cultural Organisation ಅಂತ ಹೇಳ್ಬೋದು. ಸೊ ಯುನೆಸ್ಕೋ ಅನ್ನುವಂಥದ್ದು ಒಂದು ಕಲ್ಚರಲ್ ಹಾಗೂ ಹಿಸ್ಟಾರಿಕಲ್ ಮತ್ತು ನ್ಯಾಚುರಲ್ ಸಿಗ್ನಿಫಿಕೆನ್ಸ್ಗೆ ಸಂಬಂಧಪಟ್ಟ ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾರಿಗೊಳಿಸುವಂತಹ ಒಂದು ಅದ್ಭುತವಾದಂಥ ಸಂಸ್ಥೆ ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ನಂತರದಲ್ಲಿ the world heritage ಅಂತ ಹೇಳಿ, ಅಂದರೆ ವರ್ಲ್ಡ್ ಹೆರಿಟೇಜ್ ಕಮಿಟಿ ಅಂತ ಹೇಳಿ ಒಂದು ಕಮಿಟಿ ಬರುತ್ತೆ. ಈ ಕಮಿಟಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ವಿಶ್ವ ಮಟ್ಟದಲ್ಲಿ ಇರುವಂತಹ ಕಲ್ಚರಲ್ ಮತ್ತು ನ್ಯಾಚುರಲ್ ಹೆರಿಟೇಜ್ ಸೈಟ್ಸ್ಗಳನ್ನು ಆಯ್ಕೆ ಮಾಡುವಂತಹ ಒಂದು ಕಮಿಟಿ ಆಗಿರುತ್ತೆ. ಸೊ ಇಲ್ಲಿವರೆಗೂ 1248 ಪ್ರದೇಶಗಳನ್ನು ಯುನೆಸ್ಕೋ ಈಗ ಆಲ್ರೆಡಿ ಆಯ್ಕೆಯನ್ನು ಮಾಡಿದೆ. ಅದರಲ್ಲಿ 972 ಪ್ರದೇಶಗಳು ಕಲ್ಚರಲ್ ವಿಭಾಗದಲ್ಲಿ ಹಾಗೂ 235 ಪ್ರದೇಶಗಳು ನ್ಯಾಚುರಲ್ ವಿಭಾಗದಲ್ಲಿ ಹಾಗೂ 41 ಪ್ರದೇಶಗಳು ಕಲ್ಚರಲ್ ಮತ್ತು ನ್ಯಾಚುರಲ್ ಎರಡು ವಿಭಾಗಗಳನ್ನು ಒಳಗೊಂಡಂತಹ ಒಂದು ಮಿಕ್ಸ್ಡ್ ಪ್ರದೇಶವಾಗಿ ಆಯ್ಕೆಯಾಗಿದೆ ಅನ್ನುವಂಥದ್ದನ್ನು ನೋಡ್ಬೋದು. ಇವತ್ತು ಏನು 1248 ಪ್ರದೇಶಗಳಿದೆಯಲ್ಲ, ಸೊ ಇದು ಇರುವಂಥದ್ದು 170 ಕಂಟ್ರೀಸ್ಗಳಲ್ಲಿ. ಸೊ ಹಾಗಾಗಿ ಇದು ಇಂಪಾರ್ಟೆಂಟು. ಸೊ ಇವತ್ತು ಆಯ್ಕೆ ಮಾಡಲಾಗಿರುವಂತಹ ಒಂದು ಪ್ರದೇಶಗಳೇನಿದೆ ಅದೆಲ್ಲವೂ ಕೂಡ ಒಳಗೊಂಡಿರುವಂಥದ್ದು 170 ರಾಷ್ಟ್ರಗಳ ಒಳಗಡೆ. ಆದರೆ ಈ ಒಂದು ಕನ್ವೆನ್ಷನ್ಗೆ, ಅಂದರೆ ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ಸಮಾವೇಶದ ಕರಡು ಪ್ರತಿ ಏನಿತ್ತು ಅಥವಾ ಒಪ್ಪಂದ ಏನಿತ್ತು, ಆ ಒಪ್ಪಂದಕ್ಕೆ ಸಹಿ ಹಾಕಿರುವಂತಹ ರಾಷ್ಟ್ರಗಳು ಅಂತ ಬಂದಾಗ 196 ರಾಷ್ಟ್ರಗಳು. ಸೊ 196 ರಾಷ್ಟ್ರಗಳು ಸಹಿ ಹಾಕಿದೆ. ಕೇವಲ 170 ರಾಷ್ಟ್ರಗಳಲ್ಲಿ ಮಾತ್ರ ಈ ಒಂದು ಸೈಟ್ಗಳನ್ನು ಪ್ರಸ್ತುತವಾಗಿ ಗುರುತಿಸಲಾಗಿದೆ. ಇನ್ನು ಮಿಕ್ಕುಳಿದಂತಹ 26 ರಾಷ್ಟ್ರಗಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಲ್ಚರಲ್ ಆಗಿರ್ಬೋದು, ನ್ಯಾಚುರಲ್ ಹೆರಿಟೇಜ್ ಸೈಟ್ಸ್ಗಳನ್ನು ಯುನೆಸ್ಕೋ ಗುರುತು ಮಾಡಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಮಾಡಬಹುದು.
ಸೊ ಇದಿಷ್ಟು ಮಾಹಿತಿಯನ್ನು ನಾವು ನೋಡಬೇಕಾಗತ್ತೆ. ನಂತರದಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ಏನಿರುತ್ತೆ, ಇದರ ಮೂಲ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ ಅತ್ಯುತ್ತಮ ಸಾರ್ವತ್ರಿಕ ಮೌಲ್ಯದ ತಾಣಗಳನ್ನು ಗುರುತಿಸುವಂಥದ್ದು, ಅದನ್ನು ರಕ್ಷಿಸುವಂಥದ್ದು ಹಾಗೂ ಸಂರಕ್ಷಿಸುವಂಥದ್ದು ಹಾಗೂ ಭವಿಷ್ಯದ ಪೀಳಿಗೆಗೆ ಅವುಗಳ ಪ್ರಸರಣವನ್ನು ಖಚಿತಪಡಿಸುವಂಥದ್ದು. ಸೊ ಈಗ ನಾವು ನೋಡಿದ್ವಿ ಯುನೆಸ್ಕೋ ಅನ್ನುವಂತಹ ಒಂದು ಸಂಸ್ಥೆ ಅಡಿಯಲ್ಲಿ ವರ್ಲ್ಡ್ ಹೆರಿಟೇಜ್ ಕಮಿಟಿ ಅಂತ ಹೇಳಿ ಬರುತ್ತೆ. ಆ ಒಂದು ಕಮಿಟಿ ಆಯ್ಕೆಯನ್ನು ಮಾಡುತ್ತೆ ಅಂತ ಹೇಳಿ. ಆದರೆ ಈ ಆಯ್ಕೆ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಪ್ರೊಸೆಸ್ ಇದೆ. ಏನು ಅಂತ ಹೇಳಿದ್ರೆ ರಾಜ್ಯಗಳಿಂದ ಅಥವಾ ರಾಷ್ಟ್ರಗಳಿಂದ ನಾಮನಿರ್ದೇಶನಗೊಂಡಂತಹ ತಾಣಗಳನ್ನು ಪಟ್ಟಿಯಲ್ಲಿ ಸೇರಿಸುವ ಮೊದಲು ಗೊತ್ತುಪಡಿಸಿದಂತಹ ಸಲಹಾ ಸಂಸ್ಥೆಗಳು ಮೌಲ್ಯಮಾಪನವನ್ನು ಮಾಡುತ್ತೆ. ಸೊ ಏನಿವತ್ತು ವರ್ಲ್ಡ್ ಹೆರಿಟೇಜ್ ಕಮಿಟಿ ಇದೆ, ಅದು ಇದೊಂದು ನ್ಯಾಚುರಲ್ ಸೈಟ್ ಅಂತ ಹೇಳಿ ಅಥವಾ ಒಂದು ಕಲ್ಚರಲ್ ಸೈಟ್ ಅಂತ ಹೇಳಿ ಗುರುತಿಸುವಂತಹ ಮೊದಲು ಪ್ರತಿಯೊಂದು ರಾಷ್ಟ್ರಗಳು ಏನು ಸಹಿ ಹಾಕಿದೆ 196 ರಾಷ್ಟ್ರಗಳು, ಆ ರಾಷ್ಟ್ರಗಳು ತಮ್ಮ ರಾಷ್ಟ್ರದಲ್ಲಿರುವಂತಹ ಅಥವಾ ತಮ್ಮ ದೇಶದಲ್ಲಿರುವಂತಹ ನ್ಯಾಚುರಲ್ ಸೈಟ್ಸ್ ಆಗಿರ್ಬೋದು ಅಥವಾ ಕಲ್ಚರಲ್ ಸೈಟ್ಸ್ ಆಗಿರ್ಬೋದು, ಅಂತಹ ಪ್ರದೇಶಗಳನ್ನು ನಾಮನಿರ್ದೇಶನವನ್ನು ಮಾಡಬೇಕಾಗತ್ತೆ. ಅದಾದ ನಂತರದಲ್ಲಿ ಇಲ್ಲಿ ಎರಡು ಸಲಹಾ ಸಮಿತಿಗಳು ಕಾರ್ಯವನ್ನು ನಿರ್ವಹಿಸುತ್ತೆ ಈ ಒಂದು ಯುನೆಸ್ಕೋ ಕಮಿಟಿಯ ಅಡಿಯಲ್ಲಿ. ಸೊ ಈ ಎರಡು ಸಲಹಾ ಸಮಿತಿಗಳು ಆ ನಮ್ಮ ಒಂದು ದೇಶಕ್ಕೆ ಬಂದು ಆ ಒಂದು ಪ್ರದೇಶಗಳು ಏನು ನಾಮನಿರ್ದೇಶನವನ್ನು ಮಾಡಿರ್ತಾರೆ, ಸೊ ಅವುಗಳನ್ನು ಮೌಲ್ಯಮಾಪನವನ್ನು ಮಾಡ್ತಾರೆ. ಯಾಕೆ ಅಂತ ಅಂದರೆ ಈಗ ಕಲ್ಚರಲ್ ಸೈಟ್ ಅಂತ ಹೇಳಿ ಗುರುತಿಸ್ಬೇಕಂತ ಹೇಳಿದ್ರೆ ಅದರದ್ದೇ ಆದಂಥ ಕೆಲವೊಂದಿಷ್ಟು ಮಾನದಂಡಗಳಿರುತ್ತೆ. ಅದೇ ನ್ಯಾಚುರಲ್ ಸೈಟ್ ಅಂತ ಹೇಳಿ ಗುರುತಿಸ್ಬೇಕಂದ್ರೆ ಅದಕ್ಕೆ ಆದಂಥ ಕೆಲವೊಂದಿಷ್ಟು ಮಾನದಂಡಗಳಿರುತ್ತೆ. ಆ ಪ್ರದೇಶಗಳು ಆ ಮಾನದಂಡಗಳನ್ನು ಫಾಲೋ ಮಾಡ್ತಾ ಇದ್ರೆ ಸಲಹಾ ಸಮಿತಿಗಳು ಏನು ಮಾಡುತ್ತೆ ಅಂತ ಹೇಳಿದ್ರೆ ಅದನ್ನು ಪ್ರಮಾಣೀಕರಣವನ್ನು ಮಾಡಿ ಅದಾದ ನಂತರದಲ್ಲಿ ಆಯ್ಕೆಯನ್ನು ಮಾಡಲಾಗತ್ತೆ. ಸೊ ಈ ರೀತಿ ಪ್ರೊಸೆಸ್ ಆಗುತ್ತೆ. ಅದಾದ ನಂತರದಲ್ಲಿ ಸಹಿ ಹಾಕಿದಂತಹ ದೇಶಗಳು ಈ ತಾಣಗಳನ್ನು ರಕ್ಷಿಸಲು, ಪರಂಪರೆಯ ರಕ್ಷಣೆಯನ್ನು ಹಾಗೂ ರಾಷ್ಟ್ರೀಯ ಯೋಜನೆಗಳಲ್ಲಿ ಸಂಯೋಜಿಸಲು ಮತ್ತು ಅವುಗಳ ಸಂರಕ್ಷಣಾ ಸ್ಥಿತಿಯ ಕುರಿತು ವರದಿ ಮಾಡಲು ಏನು ಮಾಡುತ್ತೆ ಅಂತಂದರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ಅನ್ನುವಂತಹ ಒಂದು ಸಮಾವೇಶ ಇವರಿಗೆ ಸಹಾಯ ಮಾಡುತ್ತೆ. ಯಾವುದೇ ಒಂದು ರೀತಿಯ ಕಾನೂನುಗಳನ್ನು ತರಲಿಕ್ಕೆ ಸಹಾಯ ಮಾಡುತ್ತೆ, ನೀತಿಗಳನ್ನು ತರಲಿಕ್ಕೆ ಸಹಾಯ ಮಾಡುತ್ತೆ, ವರದಿಯನ್ನು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸಂಪೂರ್ಣವಾಗಿ ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಒಂದು ಯೋಜನೆಗಳನ್ನು ಹಾಕೊಳ್ಳಿಕ್ಕೆ ಯುನೆಸ್ಕೋ ಅನ್ನುವಂಥದ್ದು ಸಹಾಯ ಮಾಡುತ್ತೆ ಅನ್ನೋದನ್ನು ನಾವು ನೋಡ್ಬೋದಾಗಿರುತ್ತೆ. ನಂತರದಲ್ಲಿ ಈ ಒಂದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಆಯ್ಕೆಯ ಮಾನದಂಡ ಹೇಗಿರುತ್ತೆ ಅಂತ ಹೇಳಿ ನಾವು ನೋಡೋಣ. ಸೊ ಇಲ್ಲಿ ಅತ್ಯುತ್ತಮ ಸಾರ್ವತ್ರಿಕ ಮೌಲ್ಯವನ್ನು ಹೊಂದಿದೆಯೇ ಮತ್ತು ಜಾಗತಿಕ ಮನ್ನಣೆ ಹಾಗೂ ರಕ್ಷಣೆಗೆ ಅರ್ಹವಾಗಿದೆಯೇ ಎಂದು ನಿರ್ಧರಿಸಲು ಬಳಸಲಾಗುವಂತಹ 10 ಮಾನದಂಡಗಳ ಗುಂಪಾಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಒಟ್ಟು 10 ಮಾನದಂಡಗಳನ್ನು ನಾವು ನೋಡ್ತೀವಿ. ಸೊ ಅರ್ಹತೆಯನ್ನು ಪಡೆಯಲು ಒಂದು ತಾಣವು ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಮಹತ್ವವನ್ನು ಒಳಗೊಂಡಿರುವ ಈ ಮಾನದಂಡಗಳಲ್ಲಿ ಕನಿಷ್ಠ ಒಂದನ್ನು ಪೂರೈಸಬೇಕು.
ಓಕೆ, ಸೊ 10 ಮಾನದಂಡಗಳಿದೆ. ಸೊ 10ರಲ್ಲಿ 6 ಮಾನದಂಡಗಳು ಬಂದು ಕಲ್ಚರಲ್ ಸೈಟ್ಗೆ ಸಂಬಂಧಪಟ್ಟಂಥದ್ದು, ಇನ್ನು 4 ಮಾನದಂಡಗಳು ಬಂದು ಈ ಒಂದು ನ್ಯಾಚುರಲ್ ಸೈಟ್ಗೆ ಸಂಬಂಧಪಟ್ಟಂಥದ್ದು. ಸೊ ಈ 6ರಲ್ಲಿ ಒಂದನ್ನು ಫಾಲೋ ಮಾಡಿದ್ರೆ ಏನು ಮಾಡ್ತಾರೆ ಅಂದರೆ ಕಲ್ಚರಲ್ ಸೈಟ್ ಅಂತ ಹೇಳಿ ಆಯ್ಕೆಯನ್ನು ಮಾಡ್ತಾರೆ. ಅದೇ ರೀತಿ 4ರಲ್ಲಿ ಒಂದನ್ನು ಫಾಲೋ ಮಾಡಿದ್ರೆ ಅಂತಹ ಸೈಟನ್ನು ನ್ಯಾಚುರಲ್ ಸೈಟ್ ಅಂತ ಹೇಳಿ ಇಲ್ಲಿ ಆಯ್ಕೆಯನ್ನು ಮಾಡಲಾಗುತ್ತೆ. ಸೊ ನಾನು ಆಗಲೇ ಹೇಳಿದೆ, 2 ಸಲಹಾ ಸಮಿತಿಗಳು ಇಲ್ಲಿ ಮೌಲ್ಯಮಾಪನವನ್ನು ಮಾಡುತ್ತೆ ಅಂತ ಹೇಳಿ. ಆ 2 ಸಲಹಾ ಸಮಿತಿಗಳು ಯಾವುದು ಅಂತ ಹೇಳಿದ್ರೆ ಅದರಲ್ಲಿ ಸ್ಮಾರಕಗಳಾಗಿರ್ಬೋದು ಅಥವಾ ಕಲ್ಚರಲ್ ಸೈಟ್ಸ್ ಏನಿರುತ್ತೆ, ಸೊ ಅವುಗಳನ್ನು ಮೌಲ್ಯಮಾಪನವನ್ನು ಮಾಡುವಂತಹ ಸಂಸ್ಥೆ ಬಂದು International Council on Monuments and Sites ಅನ್ನುವಂತಹ ಸಂಸ್ಥೆ ಮೌಲ್ಯಮಾಪನವನ್ನು ಮಾಡಿ ಆಯ್ಕೆಯನ್ನು ಮಾಡುತ್ತೆ. ನಂತರದಲ್ಲಿ ನ್ಯಾಚುರಲ್ ಸೈಟ್ಸ್ ಅಂತ ಏನಿರುತ್ತೆ, ಸೊ ಅವುಗಳ ಮೌಲ್ಯಮಾಪನವನ್ನು ಮಾಡುವಂತಹ ಸಂಸ್ಥೆ ಅಂತ ಹೇಳಿದ್ರೆ ಅದು IUCN ಅಂದರೆ International Union for Conservation of Nature ಅಂತ ಹೇಳಿ. ಈ ಎರಡೂ ಸಂಸ್ಥೆಗಳು ಏನು ಮಾಡುತ್ತೆ ಅಂದರೆ ಕಲ್ಚರಲ್ ಸೈಟ್ಸ್ ಆಗಿರ್ಬೋದು ಮತ್ತು ನ್ಯಾಚುರಲ್ ಸೈಟ್ಸ್ ಆಗಿರ್ಬೋದು, ಸೊ ಅವುಗಳು ಮಾನದಂಡಗಳನ್ನು ಫಾಲೋ ಮಾಡುತ್ತಾ, ಫಾಲೋ ಮಾಡೋ ಹಾಗಿದ್ರೆ ಆ ಒಂದು ಪ್ರದೇಶಗಳನ್ನು ಏನು ಮಾಡಲಾಗುತ್ತೆ, ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳಿ ಘೋಷಣೆಯನ್ನು ಮಾಡ್ತಾರೆ. ಸೊ ಅದರಲ್ಲಿ IUCN ಅನ್ನುವಂಥ ಸಂಸ್ಥೆಯ ಬಗ್ಗೆ ಯಾವಾಗಲೂ ಕೂಡ ನಮಗೆ ಪ್ರಶ್ನೆಗಳು ಬರ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ IUCN ಈ ಒಂದು ಸಂಸ್ಥೆ ರೆಡ್ ಡೇಟಾ ಬುಕ್ ಅನ್ನುವಂತಹ ಒಂದು ರಿಪೋರ್ಟನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಸಂಸ್ಥೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ ನಮ್ಮ ಒಂದು ಎಕ್ಸಾಮ್ ದೃಷ್ಟಿಯಿಂದ. ಓಕೆ, ನಾವಿವಾಗ ನೋಡೋಣ ಸಾಂಸ್ಕೃತಿಕ ತಾಣಗಳನ್ನು ಗುರುತಿಸಲಿಕ್ಕೆ ಇರುವಂತಹ 6 ಮಾನದಂಡಗಳು ಯಾವುದು ಅಂತ ಹೇಳಿ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದು ಮಾನವ ಸೃಜನಶೀಲ ಪ್ರತಿಭೆಯ ಒಂದು ಅದ್ಭುತವಾದಂತಹ ಕೃತಿ ಅಂತ ಹೇಳಿ. ನಾನು ಇದಕ್ಕೆ 2 ಉದಾಹರಣೆಯನ್ನು ಕೊಡ್ತೀನಿ. ಫಸ್ಟ್ ಉದಾಹರಣೆ ಬಂದು ನಮ್ಮ ಕರ್ನಾಟಕದಲ್ಲಿರುವಂತಹ ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರದಲ್ಲಿರುವಂತಹ ದೇವಾಲಯಗಳನ್ನು ಕಲ್ಚರಲ್ ಹೆರಿಟೇಜ್ ಸೈಟ್ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಸೊ ಆ ಒಂದು ದೇವಸ್ಥಾನಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಒಬ್ಬ ಮಾನವ ಆತನಲ್ಲಿರುವಂತಹ ಒಂದು ಸೃಜನಶೀಲತೆ ನಮಗೆ ಆ ದೇವಸ್ಥಾನಗಳ ಕೆತ್ತನೆಗಳಲ್ಲಿ ಗೊತ್ತಾಗತ್ತೆ. ಸೊ ಹಾಗಾಗಿ ಒಂದು ಮಾನವನ ಕ್ರಿಯೇಟಿವನ್ನು ತಿಳಿಸುವಂತಹ ಅತ್ಯದ್ಭುತವಾದಂತಹ ಉದಾಹರಣೆ ಆಗಿರಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಮತ್ತೊಂದು ಒಂದು ಉದಾಹರಣೆಯನ್ನು ಕೊಡೋದಾದರೆ ಒಂದು ವಿಶ್ವವಿಖ್ಯಾತವಾಗಿರುವಂತಹ ತಾಜ್ ಮಹಲನ್ನು ತೆಗೆದುಕೊಳ್ಬಹುದು. ಸೊ ತಾಜ್ ಮಹಲ್ ಯಾವುದಕ್ಕೆ ಫೇಮಸ್ ಆಗಿದೆ ಅಂದರೆ ಅಲ್ಲಿ ಮಾನವನ ಒಂದು ಕ್ರಿಯೇಟಿವ್ ಅಥವಾ ಏನು ಕೆತ್ತನೆ ಅಂತ ಹೇಳಿ ಕರಿತೀವಿ ಅಥವಾ ಅದರ ಒಂದು ವಿನ್ಯಾಸ ಅಂತ ಏನು ಕರಿತೀವಿ, ಸೊ ಆ ಒಂದು ವಿಚಾರಕ್ಕಾಗಿ ತಾಜ್ ಮಹಲ್ ಇವತ್ತು ಒಂದು ಅತ್ಯದ್ಭುತವಾದಂತಹ ಒಂದು ಸ್ಮಾರಕವಾಗಿ ಇಡೀ ವಿಶ್ವದಾದ್ಯಂತ ಗುರುತಿಸ್ಕೊಳ್ತಾ ಇದೆ ಅನ್ನೋದನ್ನ ನಾವು ನೋಡ್ಬೋದಾಗಿರುತ್ತೆ. ಓಕೆ, the next one ಬಂದು ಸಾಂಸ್ಕೃತಿಕ ವಿನಿಮಯ ಮತ್ತು ನಾಗರಿಕತೆಯನ್ನು ಪ್ರತಿನಿಧಿಸುವ ರೀತಿಯಲ್ಲಿ ಇರಬೇಕು ಅಂತ ಹೇಳಿ. ಇದಕ್ಕೂ ಕೂಡ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ಭಾರತ ದೇಶದಲ್ಲಿ ಸಿಂಧೂ ನದಿ ನಾಗರಿಕತೆಯನ್ನು ನಾವು ನೋಡ್ತೀವಿ. ಸೊ ಅದನ್ನು ರೆಪ್ರೆಸೆಂಟ್ ಮಾಡುವ ರೀತಿಯಲ್ಲಿ ಡೋಲವೀರ ಅನ್ನುವಂತಹ ಪ್ರದೇಶವನ್ನು ಕಲ್ಚರಲ್ ಸೈಟ್ ಅಂತ ಹೇಳಿ ಈಗ ಆಲ್ರೆಡಿ ಗುರುತಿಸಿದ್ದಾರೆ. ಆ ಪ್ರದೇಶವನ್ನು ನಾವು ಗಮನಿಸಿದಂಥ ಸಂದರ್ಭದಲ್ಲಿ, ಏನು ಡೋಲವೀರ ಅನ್ನುವಂಥ ಪ್ರದೇಶವನ್ನು ಗಮನಿಸಿದಂತಹ ಸಮಯದಲ್ಲಿ ನಮಗೆ ಸಿಂಧು ನಾಗರಿಕತೆಯ ಒಂದು ಜನಾಂಗದ ಬಗ್ಗೆ, ಅಲ್ಲಿ ಇದ್ದಂಥ ಸಂಸ್ಕೃತಿಯ ಬಗ್ಗೆ, ಪರಂಪರೆಯ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ಮಾಹಿತಿ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಮುಂದಿನ ಅಂಶವನ್ನು ನಾವು ನೋಡೋದಾದರೆ, ಸಾಂಸ್ಕೃತಿಕ ಪರಂಪರೆ ಅಥವಾ ನಾಗರಿಕತೆಗೆ ವಿಶಿಷ್ಟ ಸಾಕ್ಷ್ಯವನ್ನು ನೀಡುವ ರೀತಿಯಲ್ಲಿರಬೇಕು. ಅಂದರೆ ಆ ಒಂದು ದೇವಸ್ಥಾನ ಆಗಿರ್ಬೋದು ಅಥವಾ ಸ್ಮಾರಕ ಆಗಿರ್ಬೋದು, ನಮಗೆ ದಾಖಲೆಗಳನ್ನು ಕೊಡುವ ರೀತಿಯಲ್ಲಿ ಇರಬೇಕು ಅಂತ. ಉದಾಹರಣೆಗೆ ನಮ್ಮ ಕರ್ನಾಟಕದ ಹಂಪಿಯನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅಥವಾ ಪಟ್ಟದಕಲ್ಲನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ನಮಗೆ ಸಾಕ್ಷ್ಯಗಳನ್ನು ನೀಡುತ್ತೆ. ಇಲ್ಲಿ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯನ್ನು ಮಾಡಿತ್ತು, ಚಾಳುಕ್ಯ ವಂಶ ಆಳ್ವಿಕೆಯನ್ನು ಮಾಡಿತ್ತು. ಸೊ ಹೀಗೆ ಪ್ರತಿಯೊಂದು ಪರಂಪರೆಯನ್ನು ನಮಗೆ ತಿಳಿಸ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ನಂತರದಲ್ಲಿ ವಾಸ್ತುಶಿಲ್ಪ, ತಂತ್ರಜ್ಞಾನ ಮತ್ತು ಭೂದೃಶ್ಯವನ್ನು ಅತ್ಯುತ್ತಮ ಉದಾಹರಣೆಯಾಗಿರಬೇಕು ಅಂತ ಹೇಳಿ ಇದಕ್ಕೆ ನಾನು ವಿಶ್ವಮಟ್ಟದ ಒಂದು ಉದಾಹರಣೆಯನ್ನು ಕೊಡ್ತೀನಿ, ಚೀನಾದ ಕೋಟೆ. ಸೊ ಚೀನಾದ ಕೋಟೆಯನ್ನು ನೋಡಿದಂಥ ಸಂದರ್ಭದಲ್ಲಿ ಯಾವ ಒಂದು ಟೆಕ್ನಾಲಜಿಯಲ್ಲಿ ಇದನ್ನು ಕಟ್ಟಿದ್ದಾರೆ, ಅಪ್ಪ ಹೇಗೆ ಕಟ್ಟಿದ್ದಾರೆ ಇದೊಂದು ಕೋಟೆಯನ್ನು ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಸೊ ಹಾಗಾಗಿ ಈ ರೀತಿಯಲ್ಲಿ ಒಂದು ತಂತ್ರಜ್ಞಾನಕ್ಕೆ ಅದೊಂದು ಉದಾಹರಣೆ ಆಗಿರಬೇಕು. ಸೊ ನಂತರದಲ್ಲಿ ಸಾಂಪ್ರದಾಯಿಕ ವಸಾಹತು, ಭೂಮಿ ಮತ್ತು ಸಮುದ್ರದ ಬಳಕೆಯನ್ನು ಅತ್ಯುತ್ತಮ ಉದಾಹರಣೆಯಾಗಿರಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಆ ಒಂದು ಪ್ರದೇಶವನ್ನು ನೋಡಿದಂಥ ಸಂದರ್ಭದಲ್ಲಿ ಭೂಮಿಯನ್ನು ಎಷ್ಟು ಚೆನ್ನಾಗಿ ಬಳಕೆ ಮಾಡ್ಕೊಂಡಿದ್ದಾರೆ ಅಥವಾ ಸಮುದ್ರವನ್ನು ಎಷ್ಟು ಚೆನ್ನಾಗಿ ಬಳಕೆ ಮಾಡ್ಕೊಂಡಿದ್ದಾರೆ, ಸೊ ಆ ರೀತಿಯಲ್ಲಿ ಇರಬೇಕು. ಫಾರ್ ಎಕ್ಸಾಂಪಲ್, ಈಗ ನಾವು ಆ ಕರಾವಳಿ ಭಾಗದಲ್ಲಿ ಒಂದಿಷ್ಟು ದೇವಸ್ಥಾನಗಳನ್ನು ಕಟ್ಟಿರ್ತಾರೆ ಅಥವಾ ಅಲ್ಲಿರುವಂತಹ ಭೂಮಿಯನ್ನು ಬಳಕೆ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಈ ರೀತಿಯಾದಂತಹ ಸೈಟ್ಗಳನ್ನು ಕೂಡ ನಾವು ವಿಶ್ವದಾದ್ಯಂತ ನೋಡ್ಬೋದಾಗಿರುತ್ತೆ. ಸೊ ನಂತರದಲ್ಲಿ ಬಂದು ಪ್ರಮುಖ ಜಾಗತಿಕ ಪ್ರಾಮುಖ್ಯತೆಯ ಘಟನೆ ಅಥವಾ ಸಾಂಪ್ರದಾಯಿಕ ಆಚಾರ ಸಂಪ್ರದಾಯಗಳೊಂದಿಗೆ ನೇರ ಸಂಬಂಧವನ್ನು ಹೊಂದಿರಬೇಕು. ಅಂದರೆ ಆ ಒಂದು ಪ್ರದೇಶದಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೆದಿರಬೇಕು ಅಥವಾ ಇತಿಹಾಸದ ಘಟನೆಗಳಿಗೆ ಅದು ಸಾಕ್ಷ್ಯವಾಗಿರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಮಾನದಂಡವನ್ನು ಆ ಒಂದು ಪ್ರದೇಶ ಫಾಲೋ ಮಾಡೋದಾದರೆ ಅದಕ್ಕೆ ನಾವು ಕಲ್ಚರಲ್ ಹೆರಿಟೇಜ್ ಸೈಟ್ ಅನ್ನುವಂತಹ ಒಂದು ಮಾನ್ಯತೆಯನ್ನು ಕೊಡ್ತಾರೆ. ನಂತರದಲ್ಲಿ ನಾವು ನೋಡೋಣ ನೈಸರ್ಗಿಕ ತಾಣಗಳು ಅಂತ ಹೇಳಿ. ಸೊ ಇದಕ್ಕೆ 4 ಮಾನದಂಡಗಳನ್ನು ಕೊಟ್ಟಿದ್ದಾರೆ, ಅದ್ಯಾವುದು ಅಂತ ಹೇಳಿ ನೋಡ್ತಾ ಹೋಗೋಣ.
ಸೊ ಅತ್ಯುತ್ತಮ ನೈಸರ್ಗಿಕ ವಿದ್ಯಮಾನಗಳು ಅಥವಾ ವೈಶಿಷ್ಟ್ಯತೆಯನ್ನು ಪ್ರದರ್ಶಿಸುವಂಥದ್ದು. ಉದಾಹರಣೆಗೆ ನಮಗೆ ವೆಸ್ಟರ್ನ್ ಘಾಟ್ಸನ್ನು ನೆನಪಿಸ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಸೊ ಅಲ್ಲಿರುವಂತಹ ಒಂದು ಅದ್ಭುತವಾದಂತಹ ಬಯೋಡೈವರ್ಸಿಟಿ ಏನಿದೆ ಅಥವಾ ಜೀವ ವೈವಿಧ್ಯತೆ ಏನಿದೆ, ಸೊ ಅದು ಬಹಳಷ್ಟು ವಿಶಿಷ್ಟವಾಗಿರುತ್ತೆ ಅನ್ನೋದನ್ನು ನೋಡ್ಬೋದು. ನಂತರದಲ್ಲಿ ಭೂಮಿಯ ವಿಕಾಸದ ಇತಿಹಾಸವನ್ನು ಪ್ರದರ್ಶನ ಮಾಡೋ ರೀತಿಯಲ್ಲಿ ಇರಬೇಕು. ಅಂದರೆ ಆ ಒಂದು ನ್ಯಾಚುರಲ್ ಸೈಟ್ ಏನಿರುತ್ತೆ, ಸೊ ಅದೇನಾಗಿರಬೇಕು ಅಂತಂದರೆ ಭೂಮಿಯ ಇತಿಹಾಸವನ್ನು ಕುರಿತಂತೆ ತಿಳಿಸುವಂತಹ ಪ್ರದೇಶವಾಗಿರಬೇಕು ಅಂತ ಹೇಳಿ. ಈಗ ನಾವು ಉದಾಹರಣೆಗೆ ಪಶ್ಚಿಮ ಘಟ್ಟಗಳನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟಗಳು ಹೇಗೆ ನಿರ್ಮಾಣ ಆಯಿತು ಅಂತ ಹೇಳೋದಕ್ಕೆ ಕೂಡ ಬಹಳಷ್ಟು ಇತಿಹಾಸವನ್ನು ನಾವು ನೋಡ್ತೀವಿ. ತದನಂತರದಲ್ಲಿ ಪರಿಸರ ಮತ್ತು ಜೈವಿಕ ಪ್ರಕ್ರಿಯೆಗಳನ್ನು ಉದಾಹರಿಸುವ ರೀತಿಯಲ್ಲಿರಬೇಕು. ನಂತರ ಜೈವಿಕ ವೈವಿಧ್ಯತೆಯ ನಿರ್ಣಾಯಕ ಆವಾಸ ಸ್ಥಾನವನ್ನು ಹೊಂದಿರಬೇಕು ಅನ್ನುವಂಥ ಉದಾಹರಣೆಯನ್ನು ನಾವು ನೋಡ್ತೀವಿ. ಸೊ ಇದಿಷ್ಟು ಕೂಡ ನೈಸರ್ಗಿಕ ತಾಣಗಳು. ಸೊ ಇದರಲ್ಲೂ ಕೂಡ ಒಂದನ್ನು ಫಾಲೋ ಮಾಡಿದ್ರೆ ನೈಸರ್ಗಿಕ ತಾಣ ಅಂತ ಹೇಳಿ ಮಾನ್ಯತೆಯನ್ನು ಕೊಡ್ತಾರೆ. ಇಲ್ಲಿ ಮತ್ತೊಂದು ಅಂಶ ಬರುತ್ತೆ, ಸೊ ಮಿಕ್ಸ್ಡ್ ಸೈಟ್ ಅಂತ ಹೇಳಿ. ಅಂದರೆ ಕಲ್ಚರ್ ಹೋಲಿಕೆ ಮಾಡುವಂತಹ ಮಾನದಂಡಗಳನ್ನು ಫಾಲೋ ಮಾಡಿರುತ್ತೆ, ಹಾಗೆ ನ್ಯಾಚುರಲ್ ಆಗಿ ಇರುವಂತಹ ಮಾನದಂಡಗಳನ್ನು ಕೂಡ ಫಾಲೋ ಮಾಡಿರುತ್ತೆ. ಸೊ ಅಂತಹ ಒಂದು ಪ್ರದೇಶವನ್ನು ನಾವು mixed culture and natural heritage site ಅಂತ ಹೇಳಿ ಕರಿಬಹುದಾಗಿರುತ್ತೆ. ಓಕೆ, ಸೊ ಇವಾಗ ನೋಡೋಣ ನಮ್ಮ ಭಾರತದಲ್ಲಿರುವಂತಹ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗಳ ಬಗ್ಗೆ. ಸೊ ನಮ್ಮ ಭಾರತದಲ್ಲಿ 35 ಇದೆ. ಆ್ಯಕ್ಚುಲಿ ಇದು 36 ಕಲ್ಚರಲ್ ಸೈಟ್ಗಳನ್ನು ನಾವು ನೋಡ್ತೀವಿ, 7 ಒಂದು ನ್ಯಾಚುರಲ್ ಸೈಟನ್ನು ನೋಡ್ತೀವಿ, 1 ಮಿಕ್ಸ್ಡ್ ಸೈಟನ್ನು ನೋಡ್ತೀವಿ. ಸೊ ಹಾಗಾಗಿ ಒಟ್ಟಾರೆಯಾಗಿ ನಾವು 44 ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗಳು ಇವತ್ತು ನಮ್ಮ ಭಾರತದಲ್ಲಿದೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಸೊ ನಮ್ಮ ಭಾರತ ದೇಶ ನಮಗೆ ಗೊತ್ತಿರೋ ಹಾಗೆ 1972ರಲ್ಲಿ ಒಂದು ವರ್ಲ್ಡ್ ಹೆರಿಟೇಜ್ ಕನ್ವೆನ್ಷನ್ ನಡೆಯುತ್ತೆ. ಸೊ ಇದು ಅಧಿಕೃತವಾಗಿ ಜಾರಿಯಾಗುವಂಥದ್ದು 1975ರಲ್ಲಿ. ನಮ್ಮ ಭಾರತ ಈ ಒಂದು ಕನ್ವೆನ್ಷನ್ ಸಮಾವೇಶಕ್ಕೆ ಸಹಿ ಹಾಕುವಂಥದ್ದು ನವೆಂಬರ್ 14, 1977ರಲ್ಲಿ. ಏನು ಮಾಡುತ್ತೆ, ನಮ್ಮ ಭಾರತವು ಕೂಡ ಈ ಒಂದು ಸಮಾವೇಶಕ್ಕೆ ಸಹಿ ಹಾಕುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಓಕೆ, ನಮ್ಮ ಭಾರತದಲ್ಲಿರುವಂತಹ ಒಂದು 7 ನ್ಯಾಚುರಲ್ ಸೈಟ್ಗಳ ಬಗ್ಗೆ ನಾವಿವಾಗ ನೋಡ್ತಾ ಹೋಗೋಣ. ಸೊ ಫಸ್ಟ್ ಒನ್ ಬಂದು ಕಾಜಿರಂಗ ನ್ಯಾಷನಲ್ ಪಾರ್ಕ್. ಇದು 1985ರಲ್ಲಿ ಇದನ್ನು ಆಯ್ಕೆ ಮಾಡಲಾಗುತ್ತೆ ಮತ್ತು ಇದು ಅಸ್ಸಾಂ ರಾಜ್ಯದಲ್ಲಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಈ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಏನಿದೆ, ಇದು ಅಸ್ಸಾಂನಲ್ಲಿರುವಂತಹ ಒಂದು ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ಬೋದು. ಸೊ ನಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಬ್ರಹ್ಮಪುತ್ರ ನದಿ ಹರಿಯುತ್ತೆ ಅನ್ನೋದನ್ನು ನೋಡ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಕಾಜಿರಂಗ ನ್ಯಾಷನಲ್ ಪಾರ್ಕ್ ಫೇಮಸ್ ಆಗಿರುವಂಥದ್ದು ಒಂಟಿ ಕೊಂಬಿನ ಗೇಂಡಾಮೃಗ ಅಂತ ಏನು ಬರುತ್ತೆ, ಸೊ ಅದರ ಒಂದು ಆವಾಸ ಸ್ಥಾನವಾಗಿರುತ್ತೆ. ಸೊ ಬಹಳಷ್ಟು ಒಂದು ಜೀವ ವೈವಿಧ್ಯತೆಯನ್ನು ಹೊಂದಿರುವಂತಹ ಒಂದು ನ್ಯಾಷನಲ್ ಪಾರ್ಕ್ ಅಂತಲೂ ಕೂಡ ನಾವಿದನ್ನು ಕರಿಬಹುದಾಗಿರುತ್ತೆ. ಮತ್ತು ಇದೊಂದು ಸ್ಯಾಟಲೈಟ್ ಫೋನ್ಗಳನ್ನು ಅಳವಡಿಸಿಕೊಂಡಿರುವಂತಹ ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನವನ ಅಂತಲೂ ಕೂಡ ನಾವಿದನ್ನು ಕರಿಬಹುದು. ನಂತರದಲ್ಲಿ ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ 1985 ಮತ್ತು ಇದು ರಾಜಸ್ಥಾನದಲ್ಲಿದೆ. ಸೊ ಇದರ ಒಂದು ವಿಶೇಷತೆಯನ್ನು ನಾವು ನೋಡೋದಾದರೆ ಇದು ಮ್ಯಾನ್ ಮೇಡ್ ವೆಟ್ಲ್ಯಾಂಡ್ ಅಂತ ಹೇಳಿ ಕರಿಬಹುದು. ನೆಕ್ಸ್ಟ್ ಒನ್ ಬಂದು ಮಾನಸ ವೈಲ್ಡ್ ಲೈಫ್ ಸೆಂಚುರಿ ಅಂತ ಹೇಳಿ ಇದು 1985ರಲ್ಲಿ ಆಯ್ಕೆ ಮಾಡಲಾಗುತ್ತೆ. ಸೊ ಇದು ಅಸ್ಸಾಮಲ್ಲಿ ಕಂಡುಬರುತ್ತೆ. ಸೊ ಅದೇ ರೀತಿಯಲ್ಲಿ ಸುಂದರ್ಬನ್ಸ್ ನ್ಯಾಷನಲ್ ಪಾರ್ಕ್ 1987ರಲ್ಲಿ ಆಯ್ಕೆ ಮಾಡಲಾಗುತ್ತೆ. ಇದು ವೆಸ್ಟ್ ಬೆಂಗಾಲ್ನಲ್ಲಿದೆ. ಸೊ ಇದು ಯಥೇಚ್ಛಿನ ಪ್ರಮಾಣದಲ್ಲಿ ಒಂದು ವಿಶೇಷತೆಯನ್ನು ಹೊಂದಿರುವಂಥದ್ದು, ಜಗತ್ತಿನ ಅತಿದೊಡ್ಡ ಮ್ಯಾಂಗ್ರೋವ್ ಅರಣ್ಯಗಳನ್ನು ಹೊಂದಿರುವಂಥ ರಾಷ್ಟ್ರೀಯ ಉದ್ಯಾನವನ ಆಗಿರುತ್ತೆ. ಅಷ್ಟೇ ಅಲ್ಲದೆ ಇದು ಭಾರತದ ರಾಷ್ಟ್ರಪ್ರಾಣಿ ಆಗಿರುವಂತಹ ರಾಯಲ್ ಬೆಂಗಾಲ್ ಟೈಗರ್ನ ಒಂದು ಆವಾಸ ಸ್ಥಾನ ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಗಂಗಾ ನದಿಯ ಮುಖಜ ಭೂಮಿ ಆಗಿರುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ನಂತರದಲ್ಲಿ ನೆಕ್ಸ್ಟ್ ಒನ್ ಬಂದು ನಂದಾದೇವಿ ನ್ಯಾಷನಲ್ ಪಾರ್ಕ್ ಮತ್ತು Valley of Flowers National Park ಅಂತ ಹೇಳಿ ಈ ಎರಡೂ ನ್ಯಾಷನಲ್ ಪಾರ್ಕ್ಗಳು ಇರುವಂಥದ್ದು ಉತ್ತರಾಖಂಡದಲ್ಲಿ ಅಂತ ಹೇಳ್ಬೋದು. ಸೊ ನಂದಾದೇವಿ ಬಂದು 1988ರಲ್ಲಿ ಆಯ್ಕೆ ಮಾಡ್ತಾರೆ, ಹಾಗೆ ವ್ಯಾಲಿ ಆಫ್ ಫ್ಲವರ್ ಬಂದು 2005ರಲ್ಲಿ ಆಯ್ಕೆ ಮಾಡ್ತಾರೆ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಸೊ ಇದು ಕೂಡ ಒಂದು ಅದ್ಭುತವಾದಂಥ ಜೀವ ವೈವಿಧ್ಯತೆಯನ್ನು ಒಳಗೊಂಡಿರುವಂತಹ ಒಂದು ನ್ಯಾಷನಲ್ ಪಾರ್ಕ್ಗಳು ಅಂತ ಹೇಳಿ ನೋಡ್ಬೋದು. ನಂತರ ವೆಸ್ಟರ್ನ್ ಘಾಟ್ಸ್ ನಮ್ಗೆ ಗೊತ್ತಿರೋ ಹಾಗೆ 2012ರಲ್ಲಿ ಇದನ್ನು ಆಯ್ಕೆ ಮಾಡಲಾಗುತ್ತೆ. ಅದ್ಭುತವಾದಂತಹ ಒಂದು ಜೀವ ವೈವಿಧ್ಯತೆಯನ್ನು ಒಳಗೊಂಡಿರುವಂತಹ ಒಂದು ಪ್ರದೇಶ ಅಂತ ಹೇಳಿ ನಾವು ನೋಡ್ಬೋದಾಗಿರತ್ತೆ. ನಂತರ ಬಂದು ಗ್ರೇಟ್ ಹಿಮಾಲಯನ್ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ 2014ರಲ್ಲಿ ಇದನ್ನು ಆಯ್ಕೆ ಮಾಡಲಾಗುತ್ತೆ. ಹಿಮಾಚಲ ಪ್ರದೇಶದಲ್ಲಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾವು ವೈಲ್ಡ್ ಲೈಫನ್ನು ಅಂದರೆ ಫಾರೆಸ್ಟ್ ವೈಲ್ಡ್ ಲೈಫ್ನ ಜೊತೆಗೆ ಇಲ್ಲಿ ಒಂದು ಹಿಮ ನದಿಗಳು ಹರಿಯುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಮತ್ತು ಗ್ರೇಟ್ ಹಿಮಾಲಯ ಇಲ್ಲಿ ಹೋಗಿರುವಂಥದ್ರಿಂದ ಬಹಳಷ್ಟು ಅದ್ಭುತವಾದ ಜೀವ ವೈವಿಧ್ಯತೆಯನ್ನು ಒಳಗೊಂಡಿರುವಂತಹ ಪ್ರದೇಶವೂ ಕೂಡ ಆಗಿರುತ್ತೆ. ಸೊ ನಂತರದಲ್ಲಿ ನಮ್ಮ ಭಾರತದಲ್ಲಿ ಒಂದು ಮಿಕ್ಸ್ಡ್ ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಇರುವಂಥದ್ದನ್ನು ನೋಡ್ತೀವಿ. ಅದು ಯಾವುದು ಅಂತ ಹೇಳಿದ್ರೆ ಕಾಂಚನಜಂಗ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ಇದು ಸಿಕ್ಕಿಮಲ್ಲಿದೆ. 2016ರಲ್ಲಿ ಇದನ್ನು ಆಯ್ಕೆ ಮಾಡಲಾಯಿತು. ಸೊ ಇದು ಕಂಬೈನ್ಡ್ ನ್ಯಾಚುರಲ್ ಒಂದು ಬ್ಯೂಟಿ ಮತ್ತು ಕಲ್ಚರಲ್ ಸಿಗ್ನಿಫಿಕೆನ್ಸ್ ಇರುವಂತಹ ಒಂದು ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ನಾವು ನೋಡ್ಬೋದಾಗಿರತ್ತೆ. Okay, UNESCO cultural world heritage sites in India ಅಂತ ಹೇಳಿ ಬಂದಾಗ ನಾವು 36 ಸೈಟ್ಸ್ಗಳನ್ನು ನಾವು ನೋಡ್ತೀವಿ. ಸೊ ಇವುಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸೊ ನ್ಯಾಚುರಲ್ ಸೈಟ್ಸ್ ಅಂತ ಹೇಳಿ ಬಂದಾಗ ಕೇವಲ ನಾನು ಒಂದೊಂದೇ ಲೈನ್ ಕೊಟ್ಟಿದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಯಥೇಚ್ಛಿನ ಪ್ರಮಾಣದಲ್ಲಿ ವೈಲ್ಡ್ ಲೈಫ್ ಸೆಂಚುರೀಸ್ ಆಗಿರ್ಬೋದು, ನ್ಯಾಷನಲ್ ಪಾರ್ಕ್ಗಳನ್ನು ನೋಡೋದ್ರಿಂದ ನ್ಯಾಷನಲ್ ಪಾರ್ಕ್ ಅಂತಲೇ ಒಂದು ಟಾಪಿಕ್ ಇದೆ. ಸೊ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ತರಗತಿಯನ್ನು ಮಾಡ್ತೀನಿ. ಸೊ ಅಲ್ಲಿ ನಾವು ಈ ಒಂದು ನ್ಯಾಷನಲ್ ಪಾರ್ಕ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ಇಲ್ಲಿವರೆಗೂ ನನ್ನ ತರಗತಿಯನ್ನು ಕೇಳಿದಂತಹ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು.